ಹಲೋ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತೊಂದು ಹೊಸ ವಿಷಯಕ್ಕೆ ಬರ್ತೀನಿ. ಇವತ್ತು ನೋಡ್ರಿ, ಈಗ ರೊಜ್ಜ ಎಷ್ಟು ಐತೆ ಅಂದ್ರೆ ಕಟಾವು ಮಾಡಕ್ಕೆ ಸತಿಗೆ ಈ ಹೆಸರೆಲ್ಲ ಮುಂದೆ ಹೋಗ್ಬಿಟ್ರು. ಸದ್ಯಕ್ಕೆ ಈಗ ಹೆಸರು ಕಟಾವು ಮಾಡಕ್ಕೆ ಸತಿಗೆ ದಾರಿ ಇಲ್ಲ, ಅಂಥ ಮಳೆ ಆಗ್ಬಿಟ್ಟೈತಿ. ಈ ಸಲ ವಿಪರೀತ ಮಳೆ ಆಗ್ಬಿಟ್ಟೈತಿ. ಕಟಾವು ಮಷಿನ್ ಸತಿಗೆ ಈ ಕಡೆ ಕುಸಿತಾವು, ಅಷ್ಟು ಮಳೆ ಆಗ್ಬಿಟ್ಟೈತಿ. ಈ ಕಡೆ ಪೀಕ್ ತಕ್ಕೋಬೇಕು ಇಟ್ಕೋಬೇಕು, ಅದು ಯಾರಿಗೆ ಅರ್ಥ ಆಗವಲ್ತು. ಈಗ ಕಟಾವು ಬಾಡಿಗೆ ಅಂತೂ ಎರಡು ಸಾವಿರ ಮೇಲೆ ಹೋಗೈತಿ ಈಗ. ಈಗ ನೋಡ್ರಿ, ಈಗ ಇದಂತೂ ಮುಂದೆ ಹೋಗಿಬಿಟ್ಟವು ಆಲೆ ನೋಡ್ರಿ. ಒಂದೊಂದು ಇದಂತೂ ಬೇಷ್ ಐತಿನ. ಬೇರೆ ಒಬ್ರೊಬ್ರದ ಏನಾಗೈತೆ ಅಂದ್ರೆ ಇನ್ನು ಇವು ಇವ್ರ ಒಟ್ಟು ಬೇಷ್ ಅದಾವ, ಹಂಗೇನಿಲ್ಲ. ಒಬ್ರೊಬ್ರದ್ದು ಏನಾಗ್ಬಿಟ್ಟೈತೆ ಅಂದ್ರೆ ಅದ್ರಾಗ ಹುಟ್ಬಿಟ್ಟವು ಹೊಳ್ಳೆ. ಈಗ ಇವತ್ತು ಬೇಷ್ ಐತಿ, ಇದಕ್ಕೇನಾಗಿಲ್ಲ. ಒಂದೊಂದು ಹೊಲ ಹಿಂಗೆ ಆಗ್ಬಿಟ್ಟವ್ರಂದ್ರೆ ಅದ್ರಾಗ ಭಾಳ ಹೆಸರು ಹುಟ್ಬಿಟ್ಟವು. ಈಗ ತಕ್ಕೋಬೇಕೋ ಇಟ್ಕೋಬೇಕು ಅವ್ರಿಗೆ ಅರ್ಥ ಆಗವಲ್ತು. ನೋಡ್ರಿ ಇಲ್ಲಿ ಆ ಜಂಗ್ನ್ಯಾಗಂತೂ ನೀರು ನಿಂತು ಬಿಟ್ಟೈತಿ. ಇನ್ನು ಒಂದು ತಿಂಗಳಾದರೂ ಬರಂಗಿಲ್ಲ ಚಂದಾಗಿ. ತಪ್ಲ ಅಂತ ಉದುರು ಹೋಗೇ ಬಿಟ್ಟವು. ಹೆಸರಿನ ಪರಿಸ್ಥಿತಿ ಭಾಳ ಕೆಟ್ಟ ಆಗ್ಬಿಟ್ಟೈತೆ ನೋಡ್ರಿ. ಈ ಜಂಗ್ನ್ಯಾಗಂತೂ ಏನು ಮಾಡಕ್ಕೆ ಬರಲ್ಲ. ಜಂಗ್ ನೋಡ್ರಿ ಎಷ್ಟು ನೀರು ನಿಂತ್ಬಿಟ್ಟವು ಅಲ್ಲಿ. ಜಂಗ್ನ್ಯಾಗಂತೂ ಈ ಕಟಾವು ಮಾಡಿಸಿದ್ರು ಎರಡು ಎರಡು ಆಳು ಹಚ್ಚಬೇಕು, ಅದು ಕಂಪಲ್ಸರಿ ಎರಡು ಆಳು ಹಚ್ಚಬೇಕು. ಇಲ್ಲಿ ನೋಡ್ರಿ ಇಲ್ಲಿ ಇದ್ರಾಗ ದೊಡ್ಡ ಮಷಿನ್ ಅಂತೂ ಸತ್ರು ಬರಂಗಿಲ್ಲ. ಏನಿದ್ರೆ ಸಣ್ಣ ಮಷಿನ್. ಚೈನ್ ಟಾಪ್ ಅಂತೂ ಏನಾಗ್ಬಿಟ್ಟದಂದ್ರೆ ಒಂದು ಒಣಾರ್ ಬೇಕು, ಇಲ್ಲಾಂದ್ರೆ ಫುಲ್ ನೀರು ಬೇಕು. ಹಿಂಗೆ ರೋಜ್ ರೋಜ್ ಇತ್ತಂದ್ರೆ ಚೈನ್ ಟಾಪ್ ಸದ್ಯಕ್ಕೆ ನಡೆಯಂಗಿಲ್ಲ. ದೊಡ್ಡ ಮಷಿನ್ ಅಂತೂ ಇದ್ರಾಗ ಬರೋದನ್ನಿಲ್ಲ. ಅಂಥ ಪರಿಸ್ಥಿತಿ ಆಗ್ಬಿಟ್ಟೈತಿ ಈ ಸಲ. ಮಳೆ ಈ ಸಲ ಭಾಳ ಹಾಳು ಮಾಡಿಬಿಟ್ಟೈತಿ ಫ್ರೆಂಡ್ಸ್. ಇನ್ನು ಇಪ್ಪತ್ತಾರನೇ ತಾರೀಕು ಮತ್ತೆ ಮಳೆ ಹೇಳ್ಯಾರಂತ, ನೋಡೋಣ ಏನೇನಾಗತ್ತಂತ. ನೋಡ್ರಿ ಈಗ ಎಷ್ಟು ಕುಂಡ ಚಂದ ಬೆಳೆ ಐತಿ, ಎಲ್ಲ ಹಾಳಾಗಿ ಹೋತಿ ಈ ಸಲ. ಹೊಳ್ಳಿ ನೋಡ್ರಿ ಇಲ್ಲಿಗ ಹೆಸರು ಹೊಳ್ಳಿ ಹುಟ್ಟಾಕತ್ತೇವ ಇಲ್ಲಿ. ಹೊಳ್ಳಿ ಏನೈತಲ್ಲ ಹೆಸರು ನೋಡ್ರಿ ಇಲ್ಲಿಗ ಹೊಳ್ಳಿ ಇದಕ್ಕೆ ಮತ್ತೆ ಚಿಗ್ಯಾಕತ್ತಾವ ಹೆಸರು. ಇಂಥ ಪರಿಸ್ಥಿತಿ ಆಗ್ಬಿಡೈತಿ. ಲಾವಣಿ ಮಾಡ್ದಾರಂತೂ ಒಂದೊಂದು ಎಕರೆಗೆ ಇಪ್ಪತ್ತು ಇಪ್ಪತ್ತು ಸಾವಿರ ಲಾವಣಿ ಮಾಡ್ರ. ಒಬ್ರದಂತೂ ಒಂದು ಸಲ ಕಟಾವು ಮಾಡಕ್ಕೆ ಹೋಗಿದ್ದೀವಿ, ಏಳು ಎಕರೆಗೆ ಮೂರು ಕ್ವಿಂಟಲ್ ಬರೀ ಹೆಸರಾಗ್ಯಾವ. ಬರೀ ಏಳು ಎಕರೆಗೆ ಬರೀ ಮೂರು ಕ್ವಿಂಟಲ್ ಹೆಸರು. ಒಂದು ಲಕ್ಷ ರೂಪಾಯಿ ಬರೀ ಲಾವಣಿ ರೊಕ್ಕನ ಆಗ್ಬಿಡತ್ತೆ ಅವ್ರದ್ದು. ಈ ಪೀಕ್ ಎಷ್ಟು ತಕ್ಕೋಬೇಕು, ಏನು ಕಟಾವ್ದಾರ ಎಷ್ಟು ಕೊಡ್ಬೇಕು, ನಮಗೆ ಲಾಭ ಎಷ್ಟು ಇಟ್ಕೋಬೇಕು. ಇನ್ನಾದರೂ ಈ ನಾಲ್ಕು ದಿನ ಅಂತೂ ಕಟಾವು ಬರಂಗೇನಿಲ್ಲ ಇದ್ರಾಗ. ಇನ್ನು ನಾಲ್ಕು ದಿನ ಹೋಗಬೇಕ್ರಿ ಕಂಪಲ್ಸರಿ. ಇದು ಬಿತ್ತೋದು ಬಿಟ್ಬಿಟ್ರೆ ನೋಡ್ರಿ ಈಗ ಎಷ್ಟು ಕಿಚಿ ಕಿಚಿ ಅಂತತಿ ಅಂದ್ರೆ ಮನುಷ್ಯ ಸತಿ ಕಾಲಿಗೆ ರೊಜ್ಜ ಹತ್ತತ್ತ ಅಂಥ ಕಿಚಿ ಕಿಚಿ ಅಂತತಿ. ಈಗ ಇಪ್ಪತ್ತಾರನೇ ತಾರೀಕೇನೋ ಮಳೆ ಹೇಳ್ಯಾರ. ಇಪ್ಪತ್ತಾರನೇ ತಾರೀಕು ಮಳೆ ಏನ್ರ ಮಿಸ್ಟೇಕ್ ಆಗಿ ಆತಂದ್ರೆ ನಮ್ಮಷ್ಟು ದುರ್ದೈವನೇ ಯಾರು ಇಲ್ಲ ಅಂತ ತಿಳ್ಕೊರಿ. ಹೆಸರ ಏನೋ ಕಟಾವು ಆಗತ್ತೆ, ಒಳ್ಳೆ ಆಳಿಗೆ ಅದು ಇದು ಬೇಕಾಗಿಲ್ಲ, ಆಳಿಗೆ ರೊಕ್ಕ ಒಟ್ಟು ಬೇಕಾಗಿಲ್ಲ, ಕಟಾವಿಂದ ಆಗತ್ತಂತ ಎಲ್ಲರೂ ಹುರುಪಿಲಿ ಹೆಸರು ಹಾಕಿಬಿಟ್ಟಿವಿ. ಬಟ್ ಈ ವರ್ಷದ ಪರಿಸ್ಥಿತಿ ಅಂತ ಇಷ್ಟು ಹೊಲಸೈತಿ, ಅದು ದೇವರ ಬಲ. ಮೊನ್ನೆ ಒಬ್ರ ಹೆಸರು ಮಾರಕ್ಕೆ ಹೋಗಿದ್ರ, ಹತ್ತು ಸಾವಿರ ರೂಪಾಯಿ ರೇಟ್ ಇತ್ತ. ಹೊಳ್ಳಿ ಅದು ಬಿಡಿಸಿದ ಹೆಸರು ಸತಿ ಕರ್ರ ಆಗ್ಬಿಟ್ಟವು. ಅಂಥ ಕೆಟ್ಟ ಪರಿಸ್ಥಿತಿ ಆಗ್ಬಿಟ್ಟೈತಿ. ಈ ರೇಟ್ ಹತ್ತು ಸಾವಿರ ರೂಪಾಯಿ ರೇಟ್ ಇದ್ರು ಐದು ಸಾವಿರ ಸದ್ಯಕ್ಕೆ ಯಾರು ಕೇಳಬಾರ್ರಿ ಹೆಸರು.
ಹಾಗಾಗಿ ಈ ಸಲ ಇನ್ಶೂರೆನ್ಸ್ ಹೊತ್ತು ಕೊಡಬೇಕಂತ ಸರ್ಕಾರಕ್ಕೆ ನಾ ಈ ವಿಡಿಯೋ ಮುಖಾಂತರ ವಿನವಿ ಮಾಡ್ತೀನಿ. ಈ ವಿಡಿಯೋ ಮುಖಾಂತರ ಹೇಳೋದೇನಂದ್ರೆ ಸರ್ಕಾರ ಇನ್ಶೂರೆನ್ಸ್ ಕೊಡ್ಬೇಕು, ಇನ್ಶೂರೆನ್ಸ್ ಒಟ್ಟು ಫ್ಲಾಪ್ ಹೋಗ್ಬಾರ್ದು. ಎಲ್ಲರೂ ಇನ್ಶೂರೆನ್ಸ್ ತುಂಬ್ಯಾರ. ಈ ಸಲ ಅಂತೂ ಬೆಳೆ ಹಾನಿ ಭಾಳ ಆಗ್ಬಿಟ್ಟೈತಿ. ಸರ್ಕಾರ ನಾ ಈ ವಿಡಿಯೋ ತರ್ಪೆ ಹೇಳೋದೇನಂದ್ರೆ ಒಟ್ಟು ಇನ್ಶೂರೆನ್ಸ್ ಕೊಡ್ರಿ, ಫ್ಲಾಪ್ ಕಳಿಸ್ಬೇಡ್ರಿ. ಯಾಕಂದ್ರೆ ಇನ್ಶೂರೆನ್ಸ್ ಇಲ್ಲದ ಈ ವರ್ಷ ನಡೆಯಂಗಿಲ್ಲ. ಲಾವಣಿ ಇಪ್ಪತ್ತು ಇಪ್ಪತ್ತು ಎಕರೆ ಕೂಡಿ ಮಾಡ್ಯಾರ, ಹೊಳೆ ಐದು ಸಾವಿರ ಆರು ಸಾವಿರ ರೂಪಾಯಿ ಲಾಭ ಬಂದ್ರೆ ಏನು ಮಾಡ್ಬೇಕು? ಈಗ ಕಟಾವು ಮಾಡಿಸಿದ್ರು ಇದು ರೇಟ್ ಹೆಂಗಾಗತ್ತಂದ್ರೆ ಹತ್ತು ಸಾವಿರ ರೂಪಾಯಿ ರೇಟ್ ಐತಿ ಸದ್ಯಕ್ಕೀಗ. ಐದು ಸಾವಿರ ರೂಪಾಯಿ ಸದ್ಯಕ್ಕೆ ಕೇಳವಲ್ರಿ ಹೆಸರು. ಅಂಥ ಕೆಟ್ಟ ಪರಿಸ್ಥಿತಿ ಆಗ್ಬಿಟ್ಟೈತಿ ಈ ವರ್ಷ. ಹಾಗಾಗಿ ಇನ್ಶೂರೆನ್ಸ್ ಮಾತ್ರ ಈ ಸಲ ಎಲ್ಲರೂ ತುಂಬ್ರಿ ನೋಡ್ರಿ, ಸರ್ಕಾರ ರಿಕ್ವೆಸ್ಟ್ ಮಾಡೋನು. ಇನ್ನು ಹಿಂಗಾರು ಪೀಕಿಂದ ಹೆಚ್ಚಿಗೆ ಇಲ್ಲ, ಅದ್ರದ್ದು ಏನೇನು ಹಣೆ ಬರ ಐತಿ ಯಾರಿಗೆ ಗೊತ್ತಿನ. ಮುಂಗಾರಿನ ಅಂತೂ ಹಿಂಗೆ ಆಗ್ಬಿಟ್ಟೈತಿ ಎಲ್ಲರಿಗೆ. ಏನಿಲ್ಲ ಅಂದ್ರೆ ಪ್ರತಿಯೊಬ್ಬ ರೈತರಿಗೆ ಒಂದು ಕೂರ್ಗಿ ಎರಡು ಕೂರ್ಗಿ ಮಾಡೋರಂತೂ ಪ್ರತಿಯೊಬ್ಬರಿಗೆ ಒಂದು ಲಕ್ಷ ಎರಡು ಸಾ ಎರಡು ಲಕ್ಷ ಸಾಲ ಅಂತೂ ಬಿದ್ದ ಬಿಟ್ಟೈತಿ ಈ ಸಲ. ಈ ವರ್ಷನ ಭಾಳ ಕೆಟ್ಟ ಪರಿಸ್ಥಿತಿ ಅಂದ್ರೆ ಭಾಳ ಕೆಟ್ಟ ಪರಿಸ್ಥಿತಿ ಐತಿ. ಒಬ್ರಂತೂ ಎಪ್ಪತ್ತು ಎಂಬತ್ತು ಎಂಬತ್ತು ಸಾವಿರ ರೂಪಾಯಿ ಲಾವಣಿ ಕೊಟ್ಟೆ ಹೊಳ್ಳಿ ಇನ್ನೊಬ್ರ ಕೈ ಕೆಲ್ಸಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಈಗ ನೋಡ್ರಿ, ಈಗ ಸರು ಹೆಂಗೆ ಬಿದ್ದೈತಿ. ಈಗ ಮಳೆ ಅಂತೂ ಈ ಸಲ ಭಾಳ ಬಿರ್ಸಿಲಾಗ್ಬಿಟ್ಟೈತಿ. ಯಾವಾಗ ಆಗ್ಬೇಕು ಅವಾಗ ಆಗಿಲ್ಲ. ಅವಾಗ ಆಗಿದ್ರೆ ಇಷ್ಟೊಂದನಕ ಪೀಕ್ ನಿಂತು ನೋಡೋಂಗೆ ಹಾಕಿದ್ದು. ನೋಡ್ರಿ ಈಗ ಸರು ಹೆಂಗೆ ಬಿದ್ದೈತಿ, ನಡು ನಡು ಮಟ್ಟ ಸರು ಬಿದ್ಬಿಟ್ಟೈತಿ. ಆಳು ಕರ್ಕೊಂಡು ಹೋಗ್ಬೇಕಂದ್ರೆ ಸ್ವಂತ ಟ್ಯಾಕ್ಟರ್ ಬೇಕು. ಡೈಲಿ ಎರಡು ಇಲ್ಲ ಮೂರು ಆಳು ಕೂಡ್ತಾವೆ. ಅದಾಗ ಆಳು ಹಚ್ಬೇಕಂದ್ರೆ ಆಳು ಒಂದು ಬರಂಗಿಲ್ಲ. ಆ ಆಳಿಗೆ ಪಗಾರ ಅಂದ್ರೆ ಡೈಲಿ ಮುನ್ನೂರು ರೂಪಾಯಿ ಆಳು ಪಗಾರ. ಅಂದ್ರೆ ಸದ್ಯಕ್ಕೆ ಹೇಳೋ ಪರಿಸ್ಥಿತಿ ಏನಂದ್ರೆ ಬೇಕಾದಂಗೆ ಬಿಡಿಸಿದ ಹೆಸರು ಸತಿಗಿರಲಿ, ಆವು ಸತಿಗೆ ಸದ್ಯಕ್ಕೆ ಕಾರ್ರಾಗ ಆಗ್ಬಿಟ್ಟವು, ಎದಕ್ಕೂ ಯೂಸ್ ಇಲ್ದಂಗೆ ಆಗ್ಬಿಟ್ಟವು ಎಲ್ಲ ಹೆಸರು. ಒಟ್ಟಾರೆ ಈ ವರ್ಷದ ಕಾಲಕ್ಕೆ ಹೇಳ್ಬೇಕಂದ್ರೆ ಏನೋ ಮಾಡಕ್ಕೆ ಹೋಗಿ ಒಂದೊಂದು ಲಕ್ಷ ರೂಪಾಯಿ ಸಾಲ ಮಾಡ್ದಂಗೆ ಆತು. ಭೂಮಿ ತಾಯಿ ಈ ವರ್ಷ ಏನೂ ಕೊಟ್ಟೇ ಇಲ್ಲ ನೋಡ್ರಿಗ. ಇನ್ನಾದರೂ ಈ ಸರುಣೆ ಹಂಗೆ ನೀರು ನಿಂತ್ಬಿಟ್ಟೈತಿ ನೋಡ್ರಿ. ಏನಾದರೂ ಹಸಿದೈತಿ, ಕಟಾವು ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕು ಘನ ಟೆನ್ಷನ್ ಈ ಸಲ. ನೋಡ್ರಿ ಹಿಂಗೆ ನೀರು ಐತಿನ ಈ ತೆಗ್ನಾಗಂತೂ ನೋಡ್ಗ ಒಂಥರ ಕೆರೆ ತುಂಬ್ದಂಗೆ ತುಂಬಿಟ್ಟೈತಿ ಇದು. ಇದ್ರ ಸತ್ಯ ನೀರ ಇನ್ನೂ ನೀರು ಇಳಿಲಿಲ್ಲ. ಇನ್ನೂ ಎರಡು ಮೂರು ದಿನ ಕಟಾವು ಇಲ್ಲ ಅಂತಾರೆ. ಅದು ಕಟಾವು ಬಾಡಿಗೆ ಒಂದು ಎಕರೆಗೆ ಎರಡು ಸಾವಿರ ರೂಪಾಯಿ. ಅದ್ರೊಳಗಂತೂ ಕಟಾವು ಬಾಡಿಗೆ ಇಲ್ಲೇ ಇಲ್ಲ. ತಪ್ಲ ಅನ್ನೋದು ಏನು ಉಳ್ದೇ ಇಲ್ಲ, ಎಲ್ಲ ತಪ್ಲ ಎಲ್ಲ ಸೋರಾಡ್ಬಿಟ್ಟಾವ ಇಲ್ಲೇ. ಹಾಗಾಗಿ ಕಟಾವು ದರ ಎಷ್ಟು ಕೊಡ್ಬೇಕು, ನಾವು ಎಷ್ಟು ಕೊಡ್ಬೇಕು, ಇದು ಭಾಳ ವಿಚಾರ ಮಾಡುವಂಥ ವಿಷಯ.